Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಪರ್ಸನ್ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಸಪೋಸ್ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರ್ಬೋದು, ಏನೇ ಇರ್ಬೋದು, ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪು ಆಗ್ತಾ ಇದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಡ್ತಾ ಇದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ತಿರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನಿಮ್ಮ ಪರ್ಸನ್ ಹೆಸರನ್ನ ಹೇಳ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಪರ್ಸನ್ ಮೂರು ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಹೇಳ್ತಾ ಈ ಒಂದು ಕಾರ್ಡ್ ರೀಡಿಂಗ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಪರ್ಸನ್ಗೆ ನಿಮ್ಮ ಯೋಚನೆ ಇದೆಯಾ? ಸಪೋಸ್ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ರೆ ಈ ಸಂಬಂಧದ ವಿಚಾರವಾಗಿ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಒಂದು ರೀಡಿಂಗ್ನ ನೀವು, ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅಂತ ತಿಳ್ಕೊಳ್ತೀನಿ. ಹಾಗೆ ಒಂದಷ್ಟು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್ ಕೂಡ, ನೀವು ನಂಬುವ ದೈವದಿಂದ ಏನ್ ಮೆಸೇಜ್ ಬರ್ತಾ ಇದೆ ಅನ್ನೋದು ಕೂಡ ನಾನು ಇವತ್ತು ತೆಗಿತಾ ಇದ್ದೀನಿ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ? ಅವರಿಗೂ ನಿಮ್ಮ ಬಗ್ಗೆ ನಿಮ್ಮ ಹಾಗೆ ಯೋಚನೆ ಇದೆಯಾ? ನೀವು ಹೇಗೆ ಎದ್ರು ಕೂತ್ರು ಬರೀ ಅವ್ರ ಬ ಅವ್ರ ಬಗ್ಗೆನೇ ಮಾತಾಡೋದು, ಅವ್ರ ಬಗ್ಗೆನೇ ಯೋಚನೆ ಮಾಡೋದು, ಈ ರೀತಿ ಅವರ ಮನಸ್ಸಿನಲ್ಲೂ ಕೂಡ ನಡೀತಾ ಇದೆಯಾ? ಸಪೋಸ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಏನಾದರೂ ಇದ್ರೆ ಹಾಗೂ ಏನಾದರೂ ಜಗಳಗಳಾಗಿದ್ರೆ, ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಎನರ್ಜಿ ನೋಡೋದಾದರೆ ತುಂಬ ವೀಕ್ ಇದೆ ಅಂತ ಹೇಳಬಹುದು. ಅವ್ರು ಯಾವುದೋ ಒಂದು ವಿಚಾರದಲ್ಲಿ ತುಂಬಾ ಡಲ್ ಆಗಿದ್ದಾರೆ ಅಂತ ಹೇಳ್ತಾ ಇದೆ. ಬಹುಶಃ ಅವ್ರಿಗೆ ಅವರನ್ನು ನೆನಪು ಮಾಡಿಕೊಂಡು ನೀವು ಕೊರಗೋದಾಗಿರಬಹುದು, ಡಿ ಡಿಪ್ರೆಷನ್ಗೆ ಹೋಗೋದಾಗಿರಬಹುದು. ಬಟ್ ಎಷ್ಟೋ ಬಾರಿ ಅವರು ಸರಿಯಾದ ನಿರ್ಧಾರಗಳನ್ನ ತಗೊಳ್ಬೇಕು, ನಿನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು, ಇರೋ ವಿಚಾರನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಎಷ್ಟೋ ಬಾರಿ ಹೋಗಿದ್ದಾರೆ. ಬಟ್ ಆದರೆ ಸಾಕಷ್ಟು ವಿಚಾರಗಳು ನಿಮ್ಮಿಂದ ಅವರು ಮುಚ್ಚಿಟ್ಟಿದ್ದಾರೆ ಅಂತಲೇ ಹೇಳಬಹುದು. ಸಾಕಷ್ಟು ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರೆ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ ಅಂತ ಹೇಳಿದ್ರೆ ಹೌದು, ಅವರಿಗೆ ನೆನಪಿದೆ ನಿಮ್ಮ ಬಗ್ಗೆ. ಬಟ್ ಆದರೆ ಬರುವ ಸಾಧ್ಯತೆ ಯಾವುದಕ್ಕೂ ಯಾವುದ್ರಲ್ಲೂ ತೋರಿಸ್ತಾ ಇಲ್ಲ. ಮತ್ತೆ ಬರಬೇಕು ಅನ್ನೋದು ಇಲ್ಲ. ಯಾಕೆಂದರೆ ಅವರ ಪರ್ಸ್ನಲ್ ಲೈಫಲ್ಲಿ ಒಂದೊಳ್ಳೆ ಸೆಲೆಬ್ರೇಷನ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ, ಒಂದು ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಫ್ಯಾಮಿಲಿ ಒಟ್ಟಿಗಾಗಿರಬಹುದು, ಫ್ರೆಂಡ್ಸ್ ಒಟ್ಟಿಗಾಗಿರಬಹುದು.
ಸೊ ಹಾಗಾಗಿ ಅವರು ಪ್ರೆಸೆಂಟ್ ಎನರ್ಜಿ ಔಟ್ಕಮ್ ಡೆತ್ ಬಂದಿರೋದ್ರಿಂದ ಈ ಸಂಬಂಧದಲ್ಲಿ ಅವರು ಸರಿಯಾದ ನಿರ್ಧಾರಗಳನ್ನ ತಗೊಳ್ತಾ ಇಲ್ಲ. ನೀವು ಎಷ್ಟು ಕೊರಗ್ತಾ ಇದ್ರಿ, ಅವರು ಅಷ್ಟು ಕೊರಗಿಲ್ಲ. ಈಗ ಏನಾದರೂ ಪಾಸ್ಟಲ್ಲಿ ಅವರು ಕೊರಗಿದ್ದಿರಬಹುದು, ಈ ಸಂಬಂಧದ ವಿಚಾರದಲ್ಲಿ ಒಂದಷ್ಟು ತಲೆ ಕೆಡಿಸ್ಕೊಂಡಿದ್ರು ಇರಬಹುದು. ಬಟ್ ಆದರೆ ಸರಿಯಾದ ನಿರ್ಧಾರಗಳನ್ನ ತಗೊಂಡು ಎಷ್ಟೋ ಸಲ ಮಾತಾಡಬೇಕು ಅಂತಲೂ ಹೋಗಿದ್ದಾರೆ. ಕೆಲವೊಂದಷ್ಟು ವಿಚಾರಗಳು ಅವ್ರು ಮುಚ್ಚಿಟ್ಟಿರೋದ್ರಿಂದ ಇದು ನಿಮಗೆ ಗೊತ್ತಾದಾಗ ಏನಾಗತ್ತೋ ಅಥವಾ ನೀವೇನು ಮಾಡ್ತೀರೋ ಅನ್ನೋದಕ್ಕಿಂತ ದೂರ ಇರೋದು ಮುಖ್ಯ, ಉತ್ತಮ ಅಂತ ಹೇಳಿ ಅವ್ರು ತಿಳ್ಕೊಂಡು ಒಂದಷ್ಟು ಸೆಲೆಬ್ರೇಷನ್ನಲ್ಲಾಗಿರ್ಬೋದು, ಏನೇ ಇರಬಹುದು, ಅವರು ನಿಮ್ಮಿಂದ ದೂರ ಆಗಿದ್ದಾರೆ ಅಂತಲೇ ತೋರಿಸ್ತಾ ಇದೆ. ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ನೋಡೋಣ. ನೀವು ಅಂದ್ಕೊಂಡಿರೋ ವಿಚಾರದಲ್ಲಾಗಿರಬಹುದು, ಏನೇ ಇರಬಹುದು, ನೀವು ಒಂದು ದೈವನ ನಂಬ್ತೀರಲ್ಲ, ಆ ದೈವದ ಏನು ಮೆಸೇಜ್ ಕೊಡ್ತಾ ಇದೆ ಅಂತ ಹೇಳಿದ್ರೆ ಆಸ್ಕ್ your angels ಅಂತ ತೋರಿಸ್ತಾ ಇದೆ. ಹಾಗೆ ಅಂದರೆ ನೀವು ನಂಬುವ ದೈವವನ್ನು ಒಂದು ಸಲ ಕೂತು ಕೇಳಿ ಕೇಳ್ಕೊಳ್ಳಿ, ಈ ಸಂಬಂಧ ಬೇಕೋ ಬೇಡವೋ. ಅವಾಗ ನಿಮ್ಮ ಮನಸ್ಸಲ್ಲಿ ಕೆಲವೊಂದು ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಬರುತ್ತೆ. ನೀವೇ ನಿಮ್ಮ ಭಗವಂತ, ನೀವು ಯಾವ ದೇವರನ್ನ ನಂಬ್ತೀರಲ್ವ, ನನ್ನ ಜೀವನದಲ್ಲಿ ಈ ವ್ಯಕ್ತಿ ಕೊನೆವರೆಗೂ ಇರಬೇಕು ಅನ್ನೋದೇನಾದರೂ ಹಣೆಯಲ್ಲಿ ಬರೆದಿದ್ರೆ ಆ ವ್ಯಕ್ತಿ ಮತ್ತೆ ಬರಲಿ ಅಂತ ಬೇಡ್ಕೊಳ್ಳಿ ನೀವೇ. ಸೊ ಯಾವ್ದಾದ್ರು ಕೆಲಸದ ವಿಚಾರವಾಗಿ ಏನಾದರೂ ಕೇಳ್ಕೊಂಡಿದ್ದೀರಿ ಅಂತ ಹೇಳಿದ್ರೆ, ಭಗವಂತನ ಹತ್ರ ಏನಾದ್ರು ಪ್ರಾರ್ಥನೆ ನಿಮ್ಗಿದೆಯೇ ಅಂತ ಹೇಳಿದ್ರೆ ಎಸ್ ಅಂತ ಕೂಡ ಬಂದಿದೆ. ನೀವು ನಂಬುವ ಭಯ ದೈವದಿಂದ ನೀವು, ನಾನು ಮತ್ತೊಮ್ಮೆ ಹೇಳ್ತೀನಿ, ನೀವೇನಾದರೂ ಈ ಸಂಬಂಧನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ನೀವು ನಂಬುವ ದೈವದಿಂದ ಈ ರೀತಿನೂ ಕೇಳ್ಕೊಳ್ಬೋದು, ನನಗೆ ಈ ಸಂಬಂಧ ಕೊನೆವರೆಗೂ ಉಳ್ಕೊಳ್ಳುತ್ತೆ, ಇದು ಇವರು ನನ್ನ ಜೀವನಕ್ಕೆ ಸರಿಯಾದ ವ್ಯಕ್ತಿ ಆಗಿದ್ದರೆ ಮಾತ್ರ ನನ್ನ ಜೀವನದಲ್ಲಿ ಕಳಿಸಿ, ಇಲ್ಲ ಅಂತ ಹೇಳಿದ್ರೆ ಮಧ್ಯಕ್ಕೆ ಆಟ ಆಡಿ ನಮ್ಮ ಲೈಫಿಂದ ದೂರ ಹೋಗಿ ನಾವು ಡಿಪ್ರೆಷನ್ಗೆ ಒಳಗಾಗುವಂಥ ಸಂದರ್ಭ ತರೋದಾದರೆ ಈ ವ್ಯಕ್ತಿ ಬೇಡವೇ ಬೇಡ ಅಂತ ಹೇಳಿ ನೀವು ಬೇಡ್ಕೊಳ್ಬೋದು. ಏಕೆಂದರೆ ಇಲ್ಲಿ ಔಟ್ಕಮ್ ಡೆತ್ ಬಂದಿರೋದ್ರಿಂದ ಈ ಸಂಬಂಧಕ್ಕೆ ನೀವು ಬೆಲೆ ಕೊಟ್ಟಷ್ಟು ಆ ವ್ಯಕ್ತಿ ಬೆಲೆ ಕೊಡ್ತಾ ಇಲ್ಲ. ಸಿ ರೀಬರ್ತ್, ಮತ್ತೆ ನಿಮಗೆ ಹೊಸ ಲೈಫಲ್ಲೇ ನೀವು ಸಂತೋಷವಾಗಿ ಇರಬಹುದು ಅಂತ ತೋರಿಸ್ತಾ ಇದೆ. ಅಥವಾ ಇನ್ನೂ ಒಂದು ಆಪ್ಷನ್ ಹೇಳಬೇಕಂದ್ರೆ ನೀವು ನೀವು ನಂಬುವ ದೈವದಿಂದ ಕೇಳ್ಕೊಳ್ಳಿ ಅಂತ ಕೂಡ ನಾನು ಅನ್ ಹೇಳಿದೆ. ನೀವು ನಂಬುವ ದೈವ ಏನು ಮಾಡಬಹುದು, ಇನ್ನೊಂದು ಆಪ್ಷನ್ ನಿಮ್ಗೆ ಏನಿದೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ಮತ್ತೆ ಅವರಿಗೆ ಅರಿವಾಗಿ ಅಥವಾ ಈ ವ್ಯಕ್ತಿ ಅವ್ರಿಗೆ ಅನ್ನಿಸಿ ಮತ್ತೆ ನಿಮ್ಮ ಹತ್ರ ಹೊಸ ವ್ಯಕ್ತಿಯಾಗಿ ಬರುವ ಸಾಧ್ಯತೆ ಕೂಡ ಇದೆ. ಏಕೆಂದರೆ ಈ ಹಳೆ ವಿಚಾರಗಳು ಎಂಡ್ ಆಗತ್ತೆ ಅಂತ ತೋರಿಸ್ತಾ ಇದೆ. ಎಷ್ಟೇ ನೋವು ಇರಬಹುದು, ಎಷ್ಟೇ ವಿಚಾರಗಳು ಮುಚ್ಚಿಟ್ಟಿರಬಹುದು, ನೀವು ಅವರಿಂದ ಡಿಪ್ರೆಷನ್ಗೆ ಹೋಗಿರಬಹುದು. ಹಾಗಂತ ಆ ವ್ಯಕ್ತಿ ಏನು ನಿಮ್ಮ ನಿಮ್ಮಿಂದ ಕೊರಗದೆ ಸುಮ್ಮನಿದ್ದಾರೆ ಅಂತ ಅಲ್ಲ, ಅವರು ಕೂಡ ಪಾಸ್ಟಲ್ಲಿ ತುಂಬಾ ಈ ಸಂಬಂಧದ ವಿಚಾರವಾಗಿ ತುಂಬ ಕೊರಗಿದ್ರು.
ಸೊ ಸಾಕಷ್ಟು ವಿಚಾರಗಳು ನಿಮ್ಮ ಹತ್ರ ಹೇಳ್ಕೊಳಕ್ಕಾಗದೆ ಇರುವಷ್ಟು ವಿಚಾರಗಳು ಅವ್ರು ನಿಮ್ಮಿಂದ ಮುಚ್ಚಿಟ್ಟು ತುಂಬ ದೊಡ್ಡ ತಪ್ಪುಗಳನ್ನೇ ಮಾಡಿದ್ದಾರೆ ಅಂತಲೇ ಹೇಳಬಹುದು. ಸೊ ಇದು ಯಾರೆಲ್ಲ ಮೊದಲನೇ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಸೊ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ನಿಮ್ಮ ಬಗ್ಗೆ ಯಾವ ರೀತಿ ಫೀಲಿಂಗ್ಸ್ ಇದೆ ಅವ್ರಿಗೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಒಂದಷ್ಟು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ನೀವೊಂದು ರೀಡಿಂಗ್ನ ನೋಡಬೇಕಾಗತ್ತೆ. ಆ್ಯಕ್ಚುಲಾಗಿ ನಿಮ್ಮ ಪರ್ಸನ್ ತುಂಬ ಹರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಓಕೆ, ಈ ಸಂಬಂಧದಲ್ಲಿ ಮೂರನೇ ವ್ಯಕ್ತಿ ಎಂಟ್ರಿ ಆಗಿದ್ದಾರೆ. ನಿಮ್ಮ ಬಗ್ಗೆ ಯೋಚನೆ ಇದೆಯಾ ಅವ್ರಿಗೆ ಅಂತ ಹೇಳಿದ್ರೆ ಹೌದು ಇದೆ. ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಯೋಚನೆ ಇದೆ, ನಿಮ್ಮ ಜೊತೆ ಕಳೆದಿದ್ದ ಕ್ಷಣಗಳು ನೆನಪಿದೆ. ಬಟ್ ಈ ಪ್ರೀತಿನ ತಗೊಂಡೋಗಿದ್ರೆ ಏರುಪೇರು ಅನ್ನೋದು ಗೊತ್ತಿದೆ. ಎಷ್ಟೋ ಬಾರಿ ಅವರು ಕೊರಗಿದ್ದಾರೆ, ಕುಗ್ಗಿದ್ದಾರೆ. ಈ ವಿಚಾರವಾಗಿ ನೀವು ಆಲ್ರೆಡಿ ಈಗೂ ಆ ವಿಚಾರದಿಂದ ಹೊರಗಡೆನೇ ಬಂದಿಲ್ಲ ಅಂತ ಹೇಳ್ತಾ ಇದೆ. ಸ್ಟ್ರಾಂಗ್ಲಿ ಇಲ್ಲಿ ಥರ್ಡ್ ಪಾರ್ಟಿ ಕನೆಕ್ಷನ್ ಇದೆ. ಥರ್ಡ್ ಪಾರ್ಟಿ ಇಂದಾನೆ ನಿಮ್ಮ ಪ್ರೀತಿ ಬ್ರೇಕಪ್ ಆಗಿದೆ ಅಂತ ಹೇಳಬಹುದು. ನಿಮ್ಮ ಪರ್ಸನ್ಗೆ ನೀವೇನಾದರೂ ಈಗ ಕಾಂಟ್ಯಾಕ್ಟ್ ಮಾಡೋದಕ್ಕಾಗಿದ್ರು ಆಗಿರಬಹುದು ಅಥವಾ ಮಾತಾಡೋದಕ್ಕಾದ್ರೂ ಆಗಿರಬಹುದು, ನೀವೇನಾದರೂ ಹೋದ್ರಿ ಅಂತ ಹೇಳಿದ್ರೆ ತುಂಬಾನೇ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡ್ತಾರೆ ಅಂತ ತೋರಿಸ್ತಾ ಇದೆ. ಬಟ್ ಆದರೆ ಆ ವ್ಯಕ್ತಿ ಎಷ್ಟೇ ಕಡ್ಡಿ ತುಂಡ ಆಗ ಆದ ಹಾಗೆ ಮಾತಾಡಿದ್ರು ಅವರ ಮನಸ್ಸಿನಲ್ಲಿ ನಿಮ್ಮ ಜೊತೆ ಕಳೆದಿರೋ ದಿನಗಳಾಗಿರ್ಬೋದು, ಕ್ಷಣಗಳಾಗಿರ್ಬೋದು, ಅದೆಲ್ಲ ನೆನಪಿದೆ ಅಂತ ಹೇಳಬಹುದು. ಅವ್ರಿಗೂ ನೆನಪಿದೆ. ಬಟ್ ಆದರೆ ಈ ಥರ್ಡ್ ಪಾರ್ಟಿ ಕನೆಕ್ಷನ್ನಿಂದ ಅವರು ಯಾವುದೇ ಕಾರಣಕ್ಕೂ ಥರ್ಡ್ ಪಾರ್ಟಿ ಬಿಡೋದು ಇಲ್ಲ, ನಿಮ್ಮ ಹತ್ರ ಬರೋದಕ್ಕೆ ಬಿಡ್ತಾನೂ ಇಲ್ಲ ಅಂತ ಹೇಳಬಹುದು. ಆ್ಯಕ್ಚುಲಾಗಿ ತಮ್ಮೆಲ್ರಿಗೂ ಆ ಸುದ್ದಿ ಗೊತ್ತಾಗಿದೆ ಅನ್ಸುತ್ತೆ. ಥರ್ಡ್ ಪಾರ್ಟಿ ಕೆಲವ್ರ ಲೈಫಲ್ಲಿ ಕೆಲವು ವ್ಯಕ್ತಿಗಳಾಗಿ ಬರಬಹುದು, ಕೆಲವು ಪಾರ್ಟ್ನರ್ ಆಗಿ ಥರ್ಡ್ ಪಾರ್ಟಿಗಳು ಎಂಟ್ರಿ ಕೊಟ್ಟಿರಬಹುದು. ಇದರಲ್ಲಿ ಒಂದಷ್ಟು ವಿಚಾರದಲ್ಲಿ ತುಂಬಾ ಕೊರಗಿ ಅವರು ಏರುಪೇರು ರೀತಿಯೇ ಲೈಫ್ ನಡೆದಿದೆ ಈ ಹಿಂದೆ. ಅವರು ಕೂಡ ನಿಮ್ಮೊಟ್ಟಿಗೆ ಮಾತಾಡಬೇಕು ಅನ್ನೋದು ಕೂಡ ಅವ್ರಿಗಿತ್ತು. ಬಟ್ ಆದರೆ ನೀವೇನು ಮಾಡ್ತಿದ್ದೀರಿ, ಇರಿಟೇಟ್ ಮಾಡ್ತೀರಿ ಅವರಿಗೆ. ಪದೇ ಪದೇ ಕಾಲ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು. ಅವರ ಭಾವನೆಗಳೇನಿದೆ ಅವರ ಮನಸ್ಸಿನಲ್ಲಿದೆ, ಅವ್ರ ನೆನಪಲ್ಲಿದೆ. ಆದರೆ ನಿಮ್ಮ ಭಾವನೆಗಳನ್ನ ನೀವೇನು ಮಾಡ್ತಾ ಇದ್ದೀರಿ, ಅವ್ರ ಹತ್ರ ಹೊರಗಡೆ ಹಾಕ್ತೀರಿ, ಮೆಸೇಜ್ಗಳನ್ನ ಮಾಡ್ತೀರಿ, ವ್ಯಕ್ತಿಯಿಂದ ವ್ಯಕ್ತಿಗೆ ಕನೆಕ್ಟ್ ಮಾಡಿ ಕಳಿಸ್ತೀರಿ, ಫೋನ್ ಮಾಡ್ತೀರಿ, ಒಂದಲ್ಲ ಅಂದರೆ ಇನ್ನೊಂದು ನಂಬರಿಂದ ಫೋನ್ ಮಾಡ್ತೀರಿ. ಇದರಿಂದ ಅವ್ರೇನು ಮಾಡ್ತಾರೆ, ನಿಮ್ಮ ಮನಸ್ಸಿಗೆ ಹರ್ಟ್ ಆಗೋ ರೀತಿ ಮಾತಾಡೋದು ಮಾತಾಡ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ತುಂಬ ಶಾರ್ಪಾಗಿ ಮಾತಾಡ್ತಾರೆ. ಇಲ್ಲಿ ಥರ್ಡ್ ಪಾರ್ಟಿ ಬಂದಿರೋದ್ರಿಂದ ನಿಮಗೆ ನಿಮ್ಮ ಬಗ್ಗೆ ಒಂದಷ್ಟು ನೆನಪಿದ್ರೂ ಅದು ಸ್ಟ್ರಾಂಗ್ ಆಗಿ ತೋರಿಸ್ಕೊಳ್ಳೋದಕ್ಕೂ ಬರೋದಿಲ್ಲ. ಏಕೆಂದರೆ ಅವ್ರಿಗೆ ಸ್ಟ್ರಾ ಸ್ಟ್ರಾಂಗ್ ಆಗಿ ಥರ್ಡ್ ಪಾರ್ಟಿ ಮುಖ್ಯ ಆಗಿದೆ. ನೀವಿನ್ನೂ ಈ ಸಂಬಂಧಕ್ಕೆ ಹಿಂದೆ ಹೋಗಿ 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 ಒಂದಷ್ಟು ನೀವು ಡಿಪ್ರೆಷನ್ಗೆ ಒಳಗಾಗ್ತೀರಿ, ಒಂದಷ್ಟು ಹೆಲ್ತ್ ಬಗ್ಗೆ ಕೇರ್ ಮಾಡ್ದಲೇ ಒಂಥರ ಪೇಷಂಟ್ ರೀತಿನೇ ಕೊರಗಿ ಒಂದು ಕಡೆ ಕೂತ್ಕೊಳ್ಳೋದು, ಒಂದು ಕಡೆ ಮಲಗೋದು, ಈ ರೀತಿ ಆಗಿ ಹೋಗ್ತೀರಿ. ದಯವಿಟ್ಟು ಈ ಸಂಬಂಧನ ನೀವು ತುಂಬ ಹಚ್ಕೊಂಡಿದ್ದೀರಿ, ಒಂದಷ್ಟು ಸೈಲೆಂಟಾಗಿ ತಾಳ್ಮೆಯಿಂದ ಇರಿ. ನಿಮ್ಮ ಪರ್ಸನ್ಗೆ ಈಗ ನಿಮ್ಮ ಬಗ್ಗೆ ನೆನಪಿದ್ರೂ ಕೂಡ ಅವ್ರು ರಿಯಾಕ್ಟ್ ಮಾಡೋದು ತುಂಬ ರಫಾಗಿ ರಿಯಾಕ್ಟ್ ಮಾಡ್ತಾರೆ. ಅವರು ಮನುಷ್ಯರಲ್ವಾ, ಅವ್ರಿಗೂ ಗೊತ್ತಿದೆ ಯಾವ್ದು ನೆನಪಿದೆ ಯಾವ್ದು ನೆನಪಿಲ್ಲ, ಕಳೆದಿದ್ದ ದಿನಗಳೆಲ್ಲ ನೆನಪಿದೆ. ಬಟ್ ಆದರೆ ಈಗ ನಿಮ್ಮ ಜೊತೆಗೆ ಅವ್ರು ಏನಾದ್ರು ಮಾತಾಡೋದಕ್ಕೆ ಟ್ರೈ ಮಾಡಿದ್ರು ಅಂದ್ಕೊಳ್ಳಿ, ನೀವೇನು ಮಾಡ್ತೀರಿ, ಮತ್ತೆ ಕಂಟಿನ್ಯೂ ಆಗಿ ಮಾತಾಡೋದಕ್ಕೆ ಶುರು ಮಾಡ್ತೀರಿ. ಮಾತಾಡಲಿಲ್ಲ ಅಂತ ಹೇಳಿದ್ರೆ ದೊಡ್ಡದು ಮಾಡ್ತೀರಿ, ಇವತ್ತು ಮಾತಾಡಿದ್ರಿ ಹಾಗೆ ಹೀಗೆ ಅಂತ ಹೇಳಿ ದೊಡ್ಡದು ಮಾಡ್ತೀರಿ. ಸೊ ಹಾಗಾಗಿ ಎಷ್ಟೇ ನಿಮ್ಮ ಬಗ್ಗೆ ಭಾವನೆಗಳು ಸ್ಟ್ರಾಂಗ್ ಆಗಿದ್ರೂ ಒಂದಷ್ಟು ಕಂಟ್ರೋಲ್ ಮಾಡಿಕೊಂಡೇ ಇದ್ದಾರೆ ನಿಮ್ಮ ಪರ್ಸನ್ ಅಂತ ಹೇಳ್ಬೋದು. ನಿಮ್ಮ ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬಂದಿದೆ ಅಂದರೆ ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂತ ಬರ್ತಾ ಇದೆ. ಸ ಇನ್ನೂ ಕೆಲವೊಂದಷ್ಟು ವಿಚಾರಗಳು ನಿನಗೆ ಗೊತ್ತಾಗೋದಿದೆ ನಿನ್ನ ಪರ್ಸನ್ ಬಗ್ಗೆ ಅಂತ ಹೇಳಿ ನೀವು ನಂಬುವ ದೈವದಿಂದ ಬರ್ತಾ ಇದೆ. ನೀವು ನಾನು ಈಗಾಗಲೇ ಹೇಳ್ದೆ ಅಲ್ಲ, ನೀವು ಕೊರ್ಗಿ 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 ಹೋಗ್ತಿದ್ದೀರಿ, ಇವತ್ತೆಲ್ಲ ನಾಳೆ ಬರ್ತಾರೆ, ಹಾಗೆ ಹೀಗೆ, ನನ್ನ ನೆನಪಲ್ಲೇ ಇದ್ದಾರೆ, ಅವ್ರು ಸಿಂಗಲ್ ಆಗಿದ್ದಾರೆ, ಹಾಗೆ ಹೀಗೆ ಏನೇನೋ ಯೋಚನೆ ಮಾಡಿದಿರಲ್ಲ. ಆದರೆ ನಿಮ್ಗೆ ಇನ್ನೂ ವಿಚಾರಗಳು ಅವ್ರ ಬಗ್ಗೆ ಗೊತ್ತಾಗೋದಿದೆ ಮುಂದಿನ ದಿನಗಳಲ್ಲಿ ಅಂತ ತೋರಿಸ್ತಾ ಇದೆ ನೋಡಿ. ಇಷ್ಟೆಲ್ಲ ಆದ ಮೇಲೆ ಭಗವಂತನೂ ಈ ಥರ ಹೇಳಿದ ಮೇಲೆ ಬಿಗ್ ಹ್ಯಾಪಿ ಚೇಂಜಸ್ ಅಂತ ಇದೆ. ಮುಂದೆ ಬರುವ ದಿನಗಳಲ್ಲಿ ವಿಪರೀತ ಖುಷಿ ದಿನಗಳು ನಿಮಗೆ ಕಾಯ್ತಾ ಇದೆ. ಸಡನ್ನಾಗಿ ಒಂದಷ್ಟು ಚೇಂಜಸ್ ನಿಮ್ಮ ಲೈಫಲ್ಲಿ ಆಗೋದಿದೆ. ಟ್ವೆಂಟಿ ಟ್ವೆಂಟಿ ಫೈವ್ ನಿಮಗೆ ಒಂದು ಒಳ್ಳೆಯ ಬೆಳಕು ತಂದು ಕೊಡೋದಿದೆ, ಒಳ್ಳೆಯ ಜೀವನ ನಿಮಗೆ ನಿಮಗೆ ಅಂತ ಕಾಯ್ತಾ ಇದೆ. ಸೊ ಬಿಗ್ ಹ್ಯಾಪಿ ಚೇಂಜಸ್ ನೀವು ನಂಬುವ ದೈವದಿಂದ ಹೇಳ್ತಾ ಇದೆ, ನಿನಗೆ ಸಂತೋಷದ ಕ್ಷಣಗಳು, ಆ ರೀತಿ ಬದಲಾವಣೆ, ಸಂತೋಷದ ಬದಲಾವಣೆ ನಿನ್ನ ಜೀವನದಲ್ಲಿ ಬರ್ತಾ ಇದೆ ಅನ್ನೋದು ನೀವು ನಂಬುವ ದೈವದಿಂದ ಮೆಸೇಜ್ ಬಂದಿದೆ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ.